Hello friends, ಕರ್ಚಟಿಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ಪನೀರ್ ರೈಸ್ ಪೇಪರ್ ಪ್ಯಾಟೀಸ್ ಅನ್ನು ರೆಡಿ ಮಾಡುವ. ಒಳ್ಳೆ ಪಪ್ಸ್ ಥರ ಇರುತ್ತೆ, ವೆಜಿಟೇಬಲ್ ಪಪ್ಸ್ ಥರ ಚೆನ್ನಾಗಿರುತ್ತೆ, ಒಳ್ಳೆ ರುಚಿಯಾಗಿ ಈಸಿಯಾಗಿ ಮಾಡ್ಕೋಬೋದು. ಅದಕ್ಕೋಸ್ಕರ ನಾವು ಏನೆಲ್ಲ ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ಆಲೂಗಡ್ಡೆಯನ್ನು ತಗೊಂಡು ಸಣ್ಣಕ್ಕೆ ಸ್ಲೈಸ್ ಮಾಡುವ. ಈ ಒಂದು ಶೇಪಲ್ಲಿ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಬೀನ್ಸ್, ಇದನ್ನು ಕೂಡ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಇನ್ನೊಂದು ಈರುಳ್ಳಿಯನ್ನು ಈ ಥರ ಉದ್ದಕ್ಕೆ ಸ್ಲೈಸ್ ಮಾಡ್ಕೋಬೇಕು. ಇನ್ನೊಂದು ಸಣ್ಣ ಪೀಸ್ ಕ್ಯಾಪ್ಸಿಕಮ್ ಅನ್ನು ಕೂಡ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಣ. ಒಂದು ಸಣ್ಣ ಪೀಸ್ ಕ್ಯಾಬೇಜು ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ತೆಗೆಯೋಣ. ಇನ್ನೊಂದೆರಡು ಕ್ಯಾರೆಟನ್ನು ಕೂಡ ಈ ಥರ ರೆಡಿ ಮಾಡಬೇಕು. ಇನ್ನೊಂದು ಕ್ಯಾರೆಟ್ ರೆಡಿಯಾಗಿದೆ. ಒಂದು ಸ್ವಲ್ಪ ಪೀಸ್, ಗ್ರೀನ್ ಪೀಸನ್ನು ಕೂಡ ರೆಡಿ ಮಾಡಿ ಇಟ್ಕೋಬೇಕು, ಹಸಿ. ಇನ್ನೊಂದು ತವಾ ಒಲೆ ಮೇಲೆ ಇಟ್ಟು ಸ್ವಲ್ಪ ಆಯಿಲ್ ಹಾಕುವ. ಇನ್ನು ಸ್ವಲ್ಪ ಜೀರಿಗೆ, ಆಮೇಲೆ ಈರುಳ್ಳಿ, ಸ್ಲೈಸ್ ಮಾಡಿದ ಈರುಳ್ಳಿಯನ್ನು ಹಾಕುವ. ಇನ್ನು ನಾವು ಹೆಚ್ಚಿಟ್ಟಂಥ ಆಲೂಗಡ್ಡೆಯನ್ನು ಕೂಡ ಆ್ಯಡ್ ಮಾಡುವ. ಚೆನ್ನಾಗಿದು ರೋಸ್ಟ್ ಆಗಬೇಕು.
ಇನ್ನು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡುವ ಇದಕ್ಕೆ. ಹಾಗೆ ಇದಕ್ಕೆ ಮೂರು ಐಟಮ್, ಪೀ, ಕ್ಯಾಪ್ಸಿಕಮ್ ಮತ್ತು ಬೀನ್ಸ್, ಇವು ಮೂರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀವಿ. ಇನ್ನು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಆ್ಯಡ್ ಮಾಡುವ. ಹಾಗೆ ಕ್ಯಾರೆಟ್ ಮತ್ತು ಕ್ಯಾಬೇಜನ್ನು ಕೂಡ ಆ್ಯಡ್ ಮಾಡಬೇಕು. ಈಗೆಲ್ಲ ವೆಜಿಟೇಬಲ್ ಚೆನ್ನಾಗಿ ಬೆಂದಿದೆ. ಇನ್ನು ಇದಕ್ಕೆ ಸ್ವಲ್ಪ ಪನ್ನೀರನ್ನು ಆ್ಯಡ್ ಮಾಡುವ. ಸ್ವಲ್ಪ ಪೆಪ್ಪರು, ಚೆನ್ನಾಗಿ ಮಿಕ್ಸ್ ಆಗಿ ರೋಸ್ಟ್ ಆಗಲಿ. ಸ್ವಲ್ಪ ಚಾಟ್ ಮಸಾಲನ್ನು ಕೂಡ ಹಾಕೋಣ ಇದಕ್ಕೆ. ಇಷ್ಟೇ, ಇನ್ನು ಸ್ವಲ್ಪ ಒಂದೆರಡು ನಿಮಿಷ ರೋಸ್ಟ್ ಮಾಡಿ ಇದನ್ನು ತೆಗೆದಿಡಬೇಕು. ಆಲ್ರೈಟ್, ಈಗ ನೋಡಿ ಬ್ರೌನ್ ರೈಸ್ ಪೇಪರ್ ತೊಗೊಂಡಿದ್ದೀನಿ ರೆಡಿಮೇಡು. ಈ ಪೇಪರು ನಮಗೆ ರೋಲ್ ಮಾಡೋದಕ್ಕಾಗಲಿ ಫೋಲ್ಡ್ ಮಾಡಲಿಕ್ಕೆಲ್ಲ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಇದನ್ನೇನು ಮಾಡಬೇಕಂದ್ರೆ ಒಂದು ಸ್ವಲ್ಪ ನೀರಿಗೆ ಈ ಥರ ಅದ್ದಬೇಕು, ಒಂದು ten second eight to ten second ಅದ್ದಿಬಿಟ್ಟು ತೆಗಿಬೇಕು. ಅವಾಗ ಈಸಿಯಾಗಿ ಫೋಲ್ಡಿಂಗ್ ಎಲ್ಲ ಮಾಡ್ಕೋಬೋದು. ಇನ್ನು ಇದಕ್ಕೆ ನಾವು ರೆಡಿ ಮಾಡಿ ಇಟ್ಟಂತಹ ವೆಜಿಟೇಬಲ್ನ ಆ್ಯಡ್ ಮಾಡಬೇಕು. ನಾವೇನು ರೋಸ್ಟ್ ಮಾಡಿದ್ದೀವಿ ವೆಜ್ಜೀಸು, ಅದನ್ನೆಲ್ಲ ಈ ಥರ ಇಟ್ಟು ಫೋಲ್ಡ್ ಮಾಡ್ಕೋಬೇಕು. ಸೊ ಇನ್ನೊಂದು ರೈಸ್ ಪೇಪರ್ ಬೇಕು, ನಾವು ಎರಡು ತಗೊಳ್ತಾ ಇದ್ದೀವಿ. ಸೊ ಒಂದನ್ನು ನೀರಿಗೆ ಹಾಕಿಟ್ಟಿದ್ದೀವಿ. ಸೊ ಇದನ್ನು ಫಸ್ಟು ಫೋಲ್ಡ್ ಮಾಡುವ ಈ ಥರ.
ಓಕೆ, ಇನ್ನೊಂದು ರೈ ರೈಸ್ ಪೇಪರ್ ತಗೊಂಡು ಹೀಗೆ ಬ್ಲ್ಯಾಕ್ ಮತ್ತು ವೈಟ್ ಎಳ್ಳನ್ನು ಸ್ವಲ್ಪ ಹಾಕ್ತಿದ್ವಿ. ಹಾಕಿದರೂ ಓಕೆ, ಹಾಕದಿದ್ದರೂ ಓಕೆ, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ಇರುತ್ತೆ, ಅದಕ್ಕೋಸ್ಕರ ಆ್ಯಡ್ ಮಾಡ್ತಾಯಿದ್ದೀವಿ. ಇನ್ನು ಇದನ್ನು ಕೂಡ ಈ ಥರ ಫೋಲ್ಡ್ ಮಾಡೋಣ. ಓಕೆ, ಇವಾಗ ಇದು ರೆಡಿಯಾಗಿದೆ. ಇದೇ ಥರ ನಾವು ಮಿಕ್ಕಿರುವಂಥ ವೆಜಿಟೇಬಲ್ಸನ್ನು ಕೂಡ ಫೋಲ್ಡ್ ಮಾಡಿ ರೆಡಿ ಮಾಡುವ. ರೆಡಿಯಾಗಿದೆ, ಒಂದು ನಾಲ್ಕು ರೆಡಿಯಾಗಿದೆ ಅಷ್ಟು ವೆಜಿಟೇಬಲಲ್ಲಿ. ಸೊ ಇನ್ನು ನಾವು ಇದನ್ನು ಏರ್ ಫ್ರೈ ಮಾಡ್ತಿರೋದು. ಈಗ ಒಂದು ಏರ್ ಫ್ರೈಯರ್ನಲ್ಲಿ ನಾವು ಇದನ್ನು ಇಡಬೇಕು. ಆಯಿಲ್ ಫ್ರೈ ಮಾಡಿದರೆ ತುಂಬ ಆಯಿಲ್ ಆಗುತ್ತೆ, ಅದಕ್ಕೆ ಆಯಿಲ್ ಫ್ರೀ ಫ್ರೈ ಮಾಡಬೇಕು ಅಂತ ಏರ್ ಫ್ರೈಯರ್ ಯೂಸ್ ಮಾಡ್ತಾಯಿದ್ದೀವಿ. ಈ ಥರ ನಾಲ್ಕು ಪೀಸನ್ನು ಇಟ್ಟು ಇನ್ನು ಕ್ಲೋಸ್ ಮಾಡುವ. ಕ್ಲೋಸ್ ಮಾಡಿ ಒಂದು ಒಂದು ಸೆವೆಂಟೀನ್ ಮಿನಿಟ್ಸ್ ಕೊಡ್ತಾ ಇದ್ದೀನಿ ಇದಕ್ಕೆ. ಪ್ಲಸ್ ಟು ಹಂಡ್ರೆಡ್ ಡಿಗ್ರಿನಲ್ಲಿ ಒಂದು ಸೆವೆಂಟೀನ್ ಮಿನಿಟ್ಸ್ ಇದನ್ನು ಒಂದು ಸೈಡ್ ಫ್ರೈ ಮಾಡಿ, ಇನ್ನೊಂದು ಸೈಡು ಫ್ರೈ ಆದಮೇಲೆ ಇನ್ನೊಂದು ಸೈಡು ನಾವು ಇದನ್ನು ಮಗುಚಿಡಬೇಕು. ಈಗ ಟಾಪ್ ಪೋರ್ಷನ್ ಒಳ್ಳೆ ಫ್ರೈ ಆಗಿದೆ, ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ. ಸೊ ಇದನ್ನು ಮಗುಚಿ ಇಟ್ಟು ಇನ್ನೊಂದು eight to nine minute fry ಮಾಡಿ ತೆಗೆಯುವ. ಓಕೆ, ಈಗ ರೆಡಿಯಾಗಿದೆ, ಒಳ್ಳೆ ಫ್ರೈ ಆಗಿದೆ ಎರಡು ಸೈಡು. ಈಗ ಮೇಲ್ಗಡೆ ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ವೆಜ್ಜೀಸ್ ಒಳ್ಳೆ ಚೆನ್ನಾಗಿ ಬೆಂದಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟ್ಗಳೇ ತುಂಬ ಉತ್ತಮವಾಗಿರುತ್ತೆ. ಸಿಂಪಲಾಗಿ ಮಾಡ್ಕೋಬೋದು, ರುಚಿಯಾಗಿರುತ್ತೆ. ನಿಮಗೆ ಸ್ನ್ಯಾಕ್ಸಿಗೆ, ಟೀ ಕಾಫಿಗೆಲ್ಲ ಇದನ್ನು ಉಪಯೋಗಿಸ್ಬೋದು. ಈ ಸಣ್ಣ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಗೆಳೆಯರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಒಳ್ಳೆ ರೆಸಿಪಿ ಜೊತೆ ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.